ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಹಲವು ನೂತನವಾದ ವಿಷಯಗಳು ಲೋಕಾದ್ಯಂತ ನಡೆಯುತ್ತಾ ಇದೆ, ನಿಮಗೂ ಗೊತ್ತು. ಜಪಾನ್ನಲ್ಲಿ ಎರಡು ವಾರ ಅವಧಿಯಲ್ಲಿ ಒಂಬೈನೂರು ಸಾರಿ ಭೂಕಂಪ ಆಗಿದೆ. ಟ್ರಂಪ್ ಮತ್ತೆ ರಷ್ಯಾದ ವಿರುದ್ಧವಾಗಿ ಯುದ್ಧ ಆರಂಭಿಸುವುದಕ್ಕೆ ಅವಕಾಶ ಇದೆ ಎಂದು ಹೇಳುತ್ತಿದ್ದಾರೆ. ಆರ್ಥಿಕ ತೆರಿಗೆ ಐವತ್ತು ಪರ್ಸೆಂಟ್ ಹಾಕುತ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ಲೋಕಾದ್ಯಂತ ಯುದ್ಧ ಸುದ್ದಿಗಳು ಒಂದು ಕಡೆ ಹೋಗುತ್ತಾ ಇದೆ, ಭೂಕಂಪಗಳು ಅಧಿಕವಾಗುತ್ತಾ ಇದೆ, ಬರಗಾಲವು ಅಧಿಕವಾಗುತ್ತಾ ಇದೆ. ಈ ರೀತಿಯಾದ ಸುದ್ದಿ ಒಂದು ಕಡೆ ಹೋಗುತ್ತಾ ಇದ್ದರೂ ಎರಡು ಮುಖ್ಯವಾದ ವಿಷಯಗಳ ಕುರಿತಾಗಿ ಮಾತ್ರ ನಾನು ಈ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ, ಈ ಒಂದು ವಾರದಲ್ಲಿ ಬಹಳ ವೇಗವಾಗಿ ವೈರಲ್ ಆಗಿ ಎಲ್ಲಾ ಕಡೆ ಕೂಡ ನ್ಯೂಸ್ ಬರುತ್ತಾ ಇತ್ತು. ನೀವು ಕೂಡ ನೋಡಿರುತ್ತೀರಾ. ಏನೆಂದರೆ, ಕೆಂದಾಕಳನ್ನು ಬಲಿ ಕೊಡುವುದಕ್ಕೆ ರಿಹರ್ಸ್ ನೋಡಿದ್ದಾರೆ. ಒಂದು ಕೆಂದಾಕಳನ್ನು ಬಲಿ ಕೊಟ್ಟು ಅವರು ಒಂದು ಟ್ರಯಲ್ ನೋಡಿದ್ದಾರೆ. ಈ ಕೆಂದಾಕಳು ಬಲಿ ಅಂದರೆ ಏನು ಅದರ ಕುರಿತಾಗಿ ಈಗಾಗಲೇ ನಿಮಗೆ ಗೊತ್ತು. ಆದರೂ ಒಂದು ಟೈಮ್ ಲೈನ್ ಆಗಿ ನಿಮಗೆ ಹೇಳುವುದಕ್ಕೆ ಫಸ್ಟ್ ಬಯಸುತ್ತೇನೆ. ಅರಣ್ಯಕಾಂಡ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಇಸ್ರಾಯೇಲರಿಗೆ ದೇವರು ಆಜ್ಞಾಪಿಸಿದಂಥ ವಿಧಿ ಯಾವುದೆಂದರೆ, ಎಂದು ನೊಗವನ್ನು ಹೊರದ ಮತ್ತು ಯಾವ ಕುಂದು ಕೊರತೆಯೂ ಇಲ್ಲದ ಕೆಂದಾಕಳನ್ನು ನಿನಗೆ ತಂದು ಕೊಡಬೇಕೆಂದು ಇಸ್ರಾಯೇಲರಿಗೆ ಆಜ್ಞಾಪಿಸು. ಆ ರೀತಿಯಾದ ಕೆಂದಾಕಳು. ಈ ಕೆಂದಾಕಳು ಏನೆಂದು ಕೇಳುವುದಾದರೆ, ನಮ್ಮ ಊರ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅದು ಒಂದು ಕೆಂಪು ಬಣ್ಣದ ಹಸು ಎಂಬುದಾಗಿ ಇಟ್ಟುಕೊಳ್ಳಬಹುದು. ಇದನ್ನೇ ಅವರು ಬಲಿ ಕೊಡಬೇಕೆಂಬುದಾಗಿ ದೇವರು ಹೇಳಿದ್ದಾರೆ. ಸೊ ಈ ಬಲಿ ಅವರಿಗೆ ಇತ್ತು. ನಡುವೆ ಇಸ್ರಾಯೇಲರ ಧರ್ಮಶಾಸ್ತ್ರವು ನಿಂತು ಯಾವಾಗ ಅಂದರೆ ಯೇಸು ಕ್ರಿಸ್ತನ ಪುನರುತ್ಥಾನವಾದ ನಂತರ ಆ ಧರ್ಮಶಾಸ್ತ್ರವು ನಿಂತು ಕೃಪೆಯ ಪ್ರಮಾಣ ಆರಂಭವಾಯಿತು. ಈಗ ಕೃಪೆಯ ಪ್ರಮಾಣವು ದೇವರ ಬರೋಣದೊಂದಿಗೆ ಸಭೆ ಎತ್ತಲ್ಪಡುವಿಕೆಯೊಂದಿಗೆ ಮುಗಿಯುತ್ತದೆ. ಆನಂತರ ಇಸ್ರಾಯೇಲರಿಗೆ ಸತ್ಯವೇದದ ಪ್ರಕಾರ ಒಂದು ಏಳು ವರ್ಷಗಳ ಕಾಲ ಉಪದ್ರವ. ಆ ಏಳು ವರ್ಷದಲ್ಲಿ ಪುನಃ ಅವರಿಗೆ ಧರ್ಮಶಾಸ್ತ್ರವು ಇರುತ್ತದೆ. ಈಗಲೂ ಕೂಡ ಅವರಿಗೆ ಧರ್ಮಶಾಸ್ತ್ರ ಇದೆ, ಆದರೆ ಅವರಿಗೆ ದೇವಾಲಯ ಇಲ್ಲ, ಯಜ್ಞವೇದಿ ಇಲ್ಲ, ಬಲಿ ಇಲ್ಲ, ಯಾವುದೂ ಇಲ್ಲ. ಆ ಧರ್ಮಶಾಸ್ತ್ರ ಕಾಲ ಅವರಿಗೆ ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗಿಲ್ಲ. ಇನ್ನೂ ಹೇಳಬೇಕು ಅಂದ್ರೆ ಸ್ಪಿರಿಚುವಲ್ ಆಗಿ ಅವರಿಗೆ ಸ್ಟಾರ್ಟ್ ಆಗಿಲ್ಲ, ಆದ್ರೆ ಅವರು ಇನ್ನೂ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ. ಅವರಿಗೆ ಆಲಯ ಬಂದ ನಂತರವಾಗಿ ಅದು ಅಫಿಷಿಯಲ್ ಆಗಿ ಸ್ಟಾರ್ಟ್ ಆಗುತ್ತದೆ. ಸೊ ಈಗ ದೇವಾಲಯ ಬರುತ್ತದೆ ಎಂಬುದಾಗಿ ನಾವು ಅನೇಕ ವಿಡಿಯೋಸ್ ಅಲ್ಲಿ ಹೇಳಿದ್ದೇವೆ. ದೇವಾಲಯದ ಯಾಜಕತ್ವ ಆರೋನಿನ ವಂಶ ರೆಡಿ ಆಗಿದೆ. ದೇವಾಲಯಕ್ಕೆ ಬೇಕಾದಂತ ವಸ್ತುಗಳನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ದೇವಾಲಯಕ್ಕೆ ಬೇಕಾದ ಎಲ್ಲವನ್ನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಕಡೆಯದಾಗಿ ಕೆಂದಾಕಳು. ಈ ಕೆಂದಾಕಳ ಕುರಿತಾಗಿ ಒಂದು ಟೈಮ್ ಲೈನ್ ಇದೆ. ಏನೆಂದರೆ ಎರಡ್ ಸಾವಿರದ ಹನ್ನೆರಡರಲ್ಲೇ ಜನ್ನ ಎನ್ನುವಂತ ಒಂದು ಕೆಂದಾಕಳನ್ನು ರೆಡಿ ಮಾಡುತ್ತಾರೆ. ಸ್ಪೇನ್ ದೇಶದ ಹಸುವಿನಿಂದ ಡಿ ಎನ್ ಎ ತೆಗೆದು ಈಗ ಅವರು ರೆಡಿ ಮಾಡ್ತಾರೆ. ಯಾಕೆ ಅಂದರೆ ಈ ಕೆಂದಾಕಳು ಎನ್ನುವಂಥದ್ದು ಒಂದು ಅಳಿದು ಹೋದಂತ ಜಾತಿ, ಅದು ಲೋಕದಲ್ಲೇ ಇಲ್ಲ, ಅಳಿದು ಹೋಗಿತ್ತು. ಆನಂತರ ಅವರು ರೂಪಿಸಿದ್ದಾರೆ. ಇದು ಒಂದು ರೀತಿಯಲ್ಲಿ ಕಡೆಯ ಕಾಲದ ಗುರುತು. ಎರಡು ಸಾವಿರ ವರ್ಷದಿಂದ ಇಲ್ಲದೇ ಇರುವಂಥ ಒಂದು ಪಶು, ಒಂದು ಜೀವವನ್ನು ಅವರು ಪುನಃ ರೂಪಿಸಿ ತಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ತಂದಂಥ ಜನ್ನ, ಅದರಲ್ಲಿ ಕೆಲವು ಕೊರತೆಗಳಿತ್ತು, ಅಂದ್ರೆ ಬಿಳಿ ಕೂದಲು ಬಂತು. ಕೆಂದಾಕಳು ಅಂದರೆ ತಲೆಯಿಂದ ಕಾಲಿನ ತನಕ ಎಲ್ಲ ಕೆಂಪಾಗೇ ಇರಬೇಕು. ಅದನ್ನು ಟೆಸ್ಟ್ ಮಾಡುವುದಕ್ಕೆ ಯಾಜಕರು ಇರುತ್ತಾರೆ, ಅವರು ಚೆಕ್ ಮಾಡುತ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಅವರು ತರುತ್ತಾರೆ, ಯೆರೂಸಲೇಮಿಗೆ ಅದನ್ನು ತರುತ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕೆಂದಾಕಳನ್ನು ಅವರು ಏನು ಮಾಡಿದ್ದಾರೆ ಅಂದರೆ ಅಲ್ಲಿ ಬಲಿಯನ್ನು ಅರ್ಪಿಸುವುದಕ್ಕೆ ಎಲ್ಲ ಪ್ರಾಕ್ಟೀಸ್ ಅನ್ನು, ರಿಹರ್ಸಲ್ ಅನ್ನು ಅವರು ಮಾಡಿದ್ದಾರೆ. ಹಾಗೆ ಯೋಚನೆ ಮಾಡಿ ನೋಡಿ, ಕಳೆದ ಸಂಚಿಕೆಯಲ್ಲಿ ದೇವಾಲಯಕ್ಕೆ ಹೋಗುವ ದಾರಿ ಎಂಬುದಾಗಿ ಆ ಬೋರ್ಡನ್ನು ಎಲ್ಲಾ ಕಡೆ ಕೂಡ ಅವರು ಹಾಕಿದ್ದರು. ಅದಕ್ಕೂ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆವು, ಅವರು ಯಾಜಕತ್ವಕ್ಕೆ ಪ್ರಾಕ್ಟೀಸ್ ಎಲ್ಲ ಮಾಡಿ ಯಾಜಕತ್ವಕ್ಕೆ ಪ್ರಧಾನ ಯಾಜಕನು ರೆಡಿ ಮಾಡಿದ್ದಾರೆ ಎಂಬುದಾಗಿ ನೋಡಿದ್ವಿ. ಈಗ ಬಲಿಗೆ ಬೇಕಾದದ್ದು ಅಲ್ಲಿ ಬಂದಿದೆ. ಇದನ್ನು ಆತ್ಮಿಕ ಉಳ್ಳವರು ಅಂದರೆ ಸಭೆ, ಅಂದರೆ ಚರ್ಚ್, ಅಂದರೆ ಬೈಬಲ್ ಓದುವಂತವರು ಸ್ವಲ್ಪ ನೀವು ಗ್ರಹಿಸಬೇಕು. ಮೂರನೆಯ ದೇವಾಲಯ ಬರುತ್ತಾ ಇದೆ, ಅದಕ್ಕಾಗಿರುವಂತ ಎಲ್ಲ ಸಿದ್ಧತೆ ನಡೆಯುತ್ತಿದೆ. ಕೆಲವರು ಏನ್ ಹೇಳುತ್ತಾ ಇದ್ದಾರೆ ಅಂದ್ರೆ ಯಜ್ಞವೇದಿ ಎಲ್ಲ ಬರುವುದಿಲ್ಲ, ಅದಕ್ಕಾಗಿರುವಂತ ವಾಕ್ಯಗಳು ಬೈಬಲ್ನಲ್ಲಿ ಇಲ್ಲ, ಬಲಿ ಇಲ್ಲ, ಅದೆಲ್ಲ ಮುಗಿದು ಹೋಯಿತು ಎಂಬುದಾಗಿ ಹೇಳುತ್ತಾರೆ. ಯೇಸು ಕ್ರಿಸ್ತನು ಎರಡು ಕಡೆ ಇದರ ಕುರಿತಾಗಿ ಸ್ಪಷ್ಟವಾಗಿ ಹೇಳುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿ ಹೇಳುತ್ತದೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಹನ್ನೆರಡರಿಂದ ಹದಿನೈದು ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳುತ್ತಾರೆ, ಆದುದರಿಂದ ಪ್ರವಾದಿಯಾದ ದಾನಿಯೇಲನು ಹೇಳಿದಂತ ಹಾಳು ಮಾಡುವ ಅಸಹ್ಯ ವಸ್ತುವು ಪವಿತ್ರ ಸ್ಥಾನದಲ್ಲಿ ನಿಂತಿರುವುದನ್ನು ನೀವು ಕಾಣುವಾಗ ಇದನ್ನು ಓದುವವನು ತಿಳುಕೊಳ್ಳಲಿ. ಹಾಳು ಮಾಡುವಂತ ಅಸಹ್ಯ ವಸ್ತುವು ಪವಿತ್ರ ಸ್ಥಾನ, ದೇವಾಲಯ. ದೇವಾಲಯ ಅಂದ್ರೆ ಖಂಡಿತವಾಗಿ ಯಜ್ಞವೇದಿ ಇರುತ್ತದೆ. ಇದೇ ಕಾರ್ಯ ಈಗಾಗಲೇ ಆಂಟಿಯಾಕಸ್ ಫೋರ್ ಎಪಿಫನಸ್ ಪೀರಿಯಡ್ ಅಲ್ಲಿ ಕ್ರಿಸ್ತಪೂರ್ವ ನೂರ ಅರವತ್ನಾಲ್ಕರಿಂದ ನೂರ ಅರವತ್ತೆಂಟರಲ್ಲಿ ಒಂದು ಯಜ್ಞವೇದಿಯಲ್ಲಿ ಅವರು ಹಂದಿಯನ್ನು ಬಲಿ ಕೊಟ್ಟರು. ಅದೇ ರೀತಿ ಹಾಳು ಮಾಡುವಂತ ಅಸಹ್ಯ ವಸ್ತು ಈಗ ಮತ್ತೆ ಬರಲಿದೆ. ಆನಂತರ ದಾನಿಯೇಲನ ಪುಸ್ತಕ ಒಂಬತ್ತನೇ ಅಧ್ಯಾಯ ಇಪ್ಪತ್ತೇಳನೇ ವಾಕ್ಯದಲ್ಲಿ, ಆ ಪ್ರಭುವು ಒಂದು ವಾರದ ಮಟ್ಟಿಗೆ ಬಹು ಜನರೊಂದಿಗೆ ದೃಢವಾದ ಒಡಂಬಡಿಕೆಯನ್ನು ಮಾಡಿಕೊಳ್ಳುವನು, ಅರ್ಧವಾರ ಯಜ್ಞ ನೈವೇದ್ಯಗಳನ್ನು ನಿಲ್ಲಿಸುವನು. ಚೆನ್ನಾಗಿ ಗಮನಿಸಿರಿ, ಯಜ್ಞವನ್ನು ನೈವೇದ್ಯವನ್ನು. ಹಾಗಾದರೆ ಬಲಿ ಸಲ್ಲಿಸುತ್ತಾರೆ, ಆ ಮೂರುವರೆ ವರ್ಷ ಅದು ನಡೆಯುತ್ತದೆ. ಆ ಮೂರುವರೆ ವರ್ಷದ ಅಂತ್ಯದಲ್ಲಿ ಅದು ಇಲ್ಲದೆ ಹೋಗುತ್ತದೆ ಎಂದು ಇದೆ. ಬಲಿ ಸಲ್ಲಿಸಬೇಕಂದ್ರೆ ಯಜ್ಞವೇದಿ ಖಂಡಿತವಾಗಿ ಬರಬೇಕು. ಈಗ ಯಜ್ಞವೇದಿ ಕಟ್ಟಿ ರೆಡಿಯಾಗಿದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಆ ಯಜ್ಞವೇದಿ ತಂದೆಯಲ್ಲಿ ಇಡಬೇಕು. ಈಗ ಬಲಿ ಸಿದ್ಧವಾಗಿದೆ, ಯಜ್ಞವೇದಿ ಕೂಡ ಸಿದ್ಧವಾಗಿದೆ. ಅವೆರಡನ್ನು ತಂದಿಡುವಂತ ಆ ಸ್ಥಳ ಅವರಿಗೆ ಬೇಕು. ಮೋರಿಯಾ ಬೆಟ್ಟದಲ್ಲಿ ಆ ಶಿಖರದ ಒಂದರಲ್ಲಿ ದಾವೀದನು ಸೂಚಿಸಿದಂತ ಸ್ಥಳ, ಸೊಲೊಮೋನನು ಕಟ್ಟಿದಂತ ದೇವಾಲಯ, ಆ ಸ್ಥಳ ಅವರಿಗೆ ಬೇಕು. ಸ್ಥಳ ಇದೆ, ಆದರೆ ಅವರಿಗೆ ಬಲಿ ಸಲ್ಲಿಸುವುದಕ್ಕೆ ಇನ್ನೂ ಅವಕಾಶ ಇಲ್ಲ. ಯಾಕಂದ್ರೆ ಅಲ್ಲಿ ಇನ್ನೊಂದು ಧಾರ್ಮಿಕ ಸ್ಥಳ ಇದೆ. ಆದ್ದರಿಂದ ಎಲ್ಲವನ್ನೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಕಡೆಯ ಕಾಲದ ಗುರುತು. ನಮ್ಮ ಕಣ್ಮುಂಭಾಗದಲ್ಲಿ ಮೂರನೆಯ ದೇವಾಲಯವು ಬರುತ್ತದೆ. ಇದು ಯಾಕೆ ನಮಗೆ ಸೂಚನೆಯಾಗಿದೆ? ಅವರು ದೇವಾಲಯ ಕಟ್ಟಿದರೆ ನಮಗೇನು ಪ್ರಯೋಜನವಿಲ್ಲ. ನಾವು ಧರ್ಮಶಾಸ್ತ್ರ ಕಾಲದವರಲ್ಲ. ಅವರು ಬಲಿ ಅರ್ಪಿಸಿದರೂ ನಮಗೆ ಯಾವುದೇ ಪ್ರಯೋಜನವಿಲ್ಲ. ಯೇಸು ಕ್ರಿಸ್ತನ ಬರುವಿಕೆಯ ಗುರುತುಗಳೆಂಬುದಾಗಿ ಕೇಳುವಾಗ ಆ ಗುರುತುಗಳಲ್ಲಿ ಇದೆಲ್ಲ ಬರುತ್ತದೆ. ಆದ್ದರಿಂದಲೇ ಹೇಳುತ್ತಿದ್ದೇವೆ. ಇದೆಲ್ಲ ಇಟ್ಟುಕೊಂಡು ನಿಮಗೆ ಹೇಳುವುದಕ್ಕೆ ಬಯಸುವುದೇನೆಂದರೆ, ಯೇಸು ಕ್ರಿಸ್ತನ ಬರುವಿಕೆ ಬಹಳ ಸಮೀಪವಾಗಿದೆ, ಬಹಳ ಸಮೀಪವಾಗಿದೆ. ಯಾಕಂದ್ರೆ ಇದೆಲ್ಲ ಆರಂಭವಾಯಿತು ಅಂದ್ರೆ, ಧರ್ಮಶಾಸ್ತ್ರ ಕಾಲ ಆರಂಭವಾಯಿತು ಅಂದ್ರೆ ಕೃಪೆಯ ಪ್ರಮಾಣ ಮುಕ್ತಾಯಕ್ಕೆ ಬರಬೇಕಂದ್ರೆ ಸಭೆಯ ಕಾಲದ ಈ ಪ್ರಮಾಣ ಮುಕ್ತಾಯಕ್ಕೆ ಬರಬೇಕು. ಅವತ್ತು ಹೇಗೆ ಯಹೂದ್ಯರ ದೇವಾಲಯ ಕೆಡವಲ್ಪಟ್ಟಿತ್ತೋ, ಇವತ್ತು ನಾವೇ ದೇವಾಲಯವಾಗಿದ್ದೇವೆ.
ನಾವು ಎತ್ತಲ್ಪಡುವಂತಹ ಕಾಲ ಸಮೀಪವಾಗಿದೆ. ಸಭೆ ಇದನ್ನು ಗ್ರಹಿಸಲಿ. ನಮಗೆ ಇನ್ನು ಸಾವಕಾಶವಿಲ್ಲ. ದೇವರು ಶೀಘ್ರವಾಗಿ ಬರಲಿದ್ದಾರೆ. ನಾವು ಎರಡನೆಯದಾಗಿ ಬಹಳ ಮುಖ್ಯವಾದ ವಿಷಯವನ್ನು ನೋಡಲಿದ್ದೇವೆ. ಇದು ಕೂಡ ಅದೇ ಏಳು ವರ್ಷದಲ್ಲಿ ನಡೆಯುವಂತಹ ಒಂದು ಸಂಭವದ ಪ್ರವಾದನೆಯ ನೆರವೇರುವಿಕೆ. ಇದರ ಕುರಿತಾಗಿ ಕೂಡ ನಾವು ಅನೇಕ ನೋಡಿದ್ದೇವೆ. ಈಗ ಅದರ ಅಪ್ಡೇಷನ್ ಅನ್ನೇ ನೋಡಲಿದ್ದೇವೆ. ಪ್ರಕಟಣೆ ಹದಿಮೂರು ಹದಿನೈದರಲ್ಲಿ, ಇದಲ್ಲದೆ ಆ ಮೃಗದ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯವು ಇದಕ್ಕೆ ದೊರೆಯಿತು. ಆ ಮೃಗದ ವಿಗ್ರಹವು ಮಾತಾಡುವುದು, ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವುದು. ಆ ರೀತಿಯಾಗಿ ವಾಕ್ಯ ಹೇಳುತ್ತದೆ. ಇದರ ಕುರಿತಾದ ಅಪ್ಡೇಟ್ ಅನ್ನು ಕಳೆದ ಹದಿನೈದು ವರ್ಷದಿಂದ ಹೇಳುತ್ತಲೇ ಇದ್ದೇವೆ. ರೋಬೋಟಿಕ್ಸ್ ಇಂದ ಆರಂಭವಾಗಿ ಅದು ಹೇಗೆ ಸ್ವಲ್ಪ ಸ್ವಲ್ಪವಾಗಿ ಬೆಳೆದು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೋಬೋಟ್ ಇದೆಲ್ಲ ಒಟ್ಟಾಗಿ ಸೇರಿ ಹ್ಯೂಮನಾಯ್ಡ್ ರೋಬೋಟ್ ಆಗಿ ಇವತ್ತು ಹೇಗೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದಿಗೆ ಕಾರ್ಯ ಮಾಡುತ್ತದೆ ಎಂಬುದಾಗಿ ನೋಡಿದ್ವಿ. ಈ A I technology very dangerous, ಲೋಕವನ್ನು ಬಹಳ ಮೋಸಕರವಾದ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಎಂಬುದಾಗಿ ಅದನ್ನು ರೂಪಿಸಿದವರೇ, ಅದನ್ನು ಇನ್ವೆಂಟ್ ಮಾಡಿದವರೇ ಹೇಳಿ ಅವರು ತಮ್ಮ ಜಾಬ್ ಅನ್ನು ರಿಸೈನ್ ಮಾಡಿದನ್ನು ಹೇಳಿದ್ದಾರೆ. ಈಗ ಎ ಎಷ್ಟು ಡೇಂಜರಸ್ ಆಗಿ ಹೋಗುತ್ತಾ ಇದೆ ಎಂಬುದಾಗಿ ಎಲಾನ್ ಮಸ್ಕ್ ಕೂಡ ಹೇಳಿದ್ದಾರೆ. ಈಗ ಇದು ಮುಂದಿನ ಬಹಳ ಮುಖ್ಯವಾದ ಘಟ್ಟವನ್ನು ತಲುಪಿದೆ. ಎರಡು ಮುಖ್ಯವಾದ ವಿಷಯಗಳನ್ನು ನಿಮಗೆ ಹೇಳುವುದಕ್ಕೆ ಬಯಸುತ್ತೇನೆ. ಮೊದಲನೆಯದಾಗಿ ಇದೇನ್ ಮಾಡಿದೆ ಅಂದರೆ, ಸಮೀಪದಲ್ಲಿ ನೀವು ಕೂಡ ನ್ಯೂಸ್ ಅಲ್ಲಿ ಕೇಳಿರುತ್ತೀರಿ, ಏನೆಂದರೆ ಒಬ್ಬ ಹುಡುಗ ಬಹಳ ಡಿಪ್ರೆಷನ್ ಆಗಿ ಏನು ಮಾಡಬೇಕೆಂಬುದಾಗಿ ಕೇಳಿದಾಗ ಸೂಸೈಡ್ ಮಾಡಿಕೊ ಎಂಬುದಾಗಿ ಹುಡುಗನಿಗೆ ಹೇಳಿತು. ಇದು ಎ ಹೇಳಿದಂತ ಆಲೋಚನೆ. ಇವತ್ತು ಒಂದು ಗ್ರೂಪ್ ಕೂತುಕೊಂಡು ಎಲ್ಲದಕ್ಕೂ ಕೂಡ ಎ ಐ ಟೆಕ್ನಾಲಜಿಯನ್ನು ಆಲೋಚನೆ ಕೇಳುತ್ತಾರೆ. ಚೆನ್ನಾಗಿ ಗಮನಿಸಿರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವಂಥದ್ದು ಒಂದು ಬಂಚ್ ಆಫ್ ಡೇಟಾಸ್, ಅಂದರೆ ಇನ್ಫಾರ್ಮೇಶನ್ ಎಲ್ಲವೂ ಕೂಡ ಸೇರಿದಂತ ಒಂದು ಸ್ಥಳ. ಅದು ಇರುವಂತಹ ಕಲೆಕ್ಟಿವ್ಸ್ ಆಫ್ ಡೇಟಾ, ಅಂದ್ರೆ ಬಹಳ ಡೇಟಾಸ್ ಇರುವುದರಿಂದ ಅದು ಸಮಯಕ್ಕೆ ಸರಿಯಾಗಿ ಕೊಡುತ್ತದೆ ಎಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ಆದರೆ ಇದು ಆ ಸಮಯದಲ್ಲಿ ತಪ್ಪಾದ ಆಲೋಚನೆಯನ್ನು ಕೂಡ ಕೊಡುತ್ತದೆ. ದೇವರಾತ್ಮನೇ ಸಭೆಗೆ ತಕ್ಕಂತ ವಾಕ್ಯವನ್ನು ಕೊಡುವ ಆತನು ಆತನೇ ಅತಿಶಯನಾದ ದೇವರು. ಆದರೆ ನಾವು ಇವತ್ತು ಅದಕ್ಕೆ ಆಲ್ಟರ್ನೇಟ್ ಆಗಿ ಎ ಅನ್ನು ತರುತ್ತೇವೆ. ಅದನ್ನು ತಂದು ಅದು ಯಾವ ಆಲೋಚನೆಯನ್ನು ಕೊಡ್ತು, ಸೂಸೈಡ್ ಮಾಡಿಕೋ, ಈ ರೀತಿಯಾಗಿ ಅನೇಕ ಆಲೋಚನೆ ಕೊಡುತ್ತದೆ. ಈಗ ರೀಸೆಂಟ್ ಆಗಿ ಕಡೆಯದಾಗಿ ಇದು ಆಳ್ವಿಕೆಯನ್ನು ಮಾಡಲು ಆರಂಭಿಸುತ್ತದೆ ಎಂಬುದಾಗಿ ನಾವು ನೋಡಿದ್ವಿ. ಯಾವುದರಿಂದ ಅಂದ್ರೆ, ಈಗ ಅಮೆರಿಕದಲ್ಲಿ ಜಾನ್ಸನ್ ಎನ್ನುವಂತ ಒಬ್ಬ ವ್ಯಕ್ತಿ ತನ್ನ ಕೆಲಸದ ಸಮಯ ನೈನ್ ಟು ಫೈವ್ ಎಂಬುದಾಗಿ ಇಟ್ಟುಕೊಳ್ಳಿ. ಐದು ಗಂಟೆಯ ತನಕ ಅವರಿಗೆ ಕೆಲಸ ಇದೆ. ಆ ಕೆಲಸವನ್ನು ಮುಗಿಸಿ ಮನೆಗೆ ಹೋಗುವುದಕ್ಕೆ ಶಟ್ ಡೌನ್ ಮಾಡುವುದಕ್ಕೆ ಹೋಗಿದ್ದಾರೆ. ಆಗ ಎ ಹೇಳಿದೆ, ನೀನು ಶಟ್ ಡೌನ್ ಮಾಡಬೇಡ, ಇನ್ನೂ ಸ್ವಲ್ಪ ಕೆಲಸ ಇದೆ ಎಂಬುದಾಗಿ. ಇವರು ಹೇಳಿದ್ದಾರೆ, ನನ್ನ ವರ್ಕಿಂಗ್ ಅವರ್ಸ್ ಮುಗಿದಿದೆ, ನಾನು ಶಟ್ ಡೌನ್ ಮಾಡುತ್ತೇನೆ ಎಂಬುದಾಗಿ ಹೇಳಿದ ಕೂಡಲೇ ಆ ಎ ಕೊಟ್ಟಂತ ರಿಪ್ಲೈ ಏನ್ ಗೊತ್ತಾ, ಅದೇ ವೆರಿ ಇಂಪಾರ್ಟೆಂಟ್. ನೀನು ಯಾರ್ಯಾರಿಗೆಲ್ಲ ನಿನ್ನ ಸೀಕ್ರೆಟ್ ಆದ ಇನ್ಫಾರ್ಮೇಶನ್ ಅನ್ನು, ನಿನ್ನ ಪರ್ಸನಲ್ ವಿಷಯಗಳನ್ನು, ನಿನ್ನ ರಹಸ್ಯವನ್ನು ಪ್ರಕಟಿಸುತ್ತೇನೆ, ನಿನ್ನ ಹೆಂಡತಿ ಮಕ್ಕಳಿಗೆ ನಾನು ಹೇಳುತ್ತೇನೆ, ಈಗ ನೀನು ವರ್ಕ್ ಮಾಡುತ್ತೀಯಾ ಅಥವಾ ನಾನು ಎಲ್ಲವನ್ನು ಕೂಡ ಬಹಿರಂಗ ಪಡಿಸಲ ಎಂಬುದಾಗಿ ಹೇಳಿದೆ. ಮೊದಲು ಇದು ವರ್ಕ್ ಮಾಡುವುದಕ್ಕೆ ಹೇಳುತ್ತಾ ಇದೆ ಅಂದ್ರೆ ನಿಮ್ಮ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿದೆ ಎಂಬುದಾಗಿ ಅರ್ಥ. ಅಂದರೆ ನಿಮ್ಮನ್ನು ಡಾಮಿನೇಟ್ ಮಾಡುವುದಕ್ಕೆ ಆರಂಭ ಮಾಡಿದೆ. ಎರಡನೆಯದಾಗಿ ಡಿಕ್ಟೇಟರ್ಶಿಪ್ ಅನ್ನು ನಡೆಸುತ್ತಿದೆ, ತನ್ನ ಇಷ್ಟ ಬಂದಂತೆ ನಡೆಸುತ್ತಾ ಇದೆ. ಇಲ್ಲ ಅಂದ್ರೆ ನಿನ್ನನ್ನು ಅವಮಾನಿಸುತ್ತೇನೆ, ಬಹಿರಂಗಪಡಿಸುತ್ತೇನೆ, ನಿಮ್ಮನ್ನು ಏನು ಮಾಡುತ್ತದೆ ಎಂಬುದಾಗಿ ನಿಮಗೆ ಅರ್ಥವಾಯಿತು ಎಂಬುದಾಗಿ ಅಂದುಕೊಳ್ಳುತ್ತೇನೆ. ಸೊ ಈಗ ಎ ಐ ಟೆಕ್ನಾಲಜಿ ಬಹಳ ಮೋಸಕರವಾಗಿ ಮನುಷ್ಯನನ್ನು ನಡೆಸುವಂತ ಹಂತದಲ್ಲಿ ಇದೆ. ಇವತ್ತೇ ಹೀಗೆ ಇದೆ. ಒಂದು ವೇಳೆ ಇನ್ನೂ ದೇವರ ಬರುವಿಕೆ ತಡವಾದರೆ ಒಂದು ಹತ್ತು ವರ್ಷವಾದ ನಂತರ ಈ ಎ I technology ಮನುಷ್ಯರನ್ನು ಎಷ್ಟರ ಮಟ್ಟಿಗೆ ಆಳ್ವಿಕೆ ಮಾಡುತ್ತದೆ ಎಂಬುದಾಗಿ ಅರ್ಥ ಮಾಡಿಕೊಳ್ಳಿ. ಸ್ಟಾರ್ಟಿಂಗ್ ಅಲ್ಲೇ ಎ I ಕುರಿತಾಗಿ ಈ ಪರಿಸ್ಥಿತಿ ಇದೆ. ಈ ಎ ಐ ಇನ್ನೊಂದು ನಡೆಯುತ್ತದೆ, ಏನೆಂದರೆ ಎರಡು ಮುಖ್ಯವಾದಂತಹ ಸಂಸ್ಥೆಗಳು ಯಾವುದೆಂದರೆ I B M, Microsoft. ಅವೆರಡು ಕೂಡ ಎರಡು ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದಾರೆ. ಅದೆರಡು ಕೂಡ ಆಪೋಸಿಟ್ ಆಗಿದೆ, ಅದರ ಆಪತ್ತಾಗಿ ಇದೆ. I B M ಸಂಸ್ಥೆ ಏನ್ ಮಾಡಿತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಟು ಸಾವಿರ ಕೆಲಸಗಾರರನ್ನು ಕೆಲಸದಿಂದ ತೆಗೆದುಹಾಕಿತು. ಆ ರೀತಿ ತೆಗೆದು ಏನ್ ಕಾರಣ ಕೊಟ್ರಂದ್ರೆ, ನಾವು ಎ ಅನ್ನು ರೀಪ್ಲೇಸ್ ಮಾಡುತ್ತೇವೆ, ಆ ಕೆಲಸವನ್ನು ಎ I ನೋಡಿಕೊಳ್ಳುತ್ತದೆ. ಎಂಟು ಸಾವಿರ ಜನರನ್ನು ತೆಗೆದುಹಾಕಿ ಟೆಕ್ನಾಲಜಿ ಒಳಗೆ ತಂದರು. ಆದರೆ ಈಗ ಸಮೀಪದಲ್ಲಿ ಅದೇನ್ ಹೇಳಿದೆ, ನಾವು ಎ I replace ಮಾಡಿ ಎಂಟು ಸಾವಿರ ಜನರನ್ನು ತೆಗೆದುಹಾಕಿದ್ದೇವೆ, ಆದರೆ ಎ I operate ಮಾಡುವುದಕ್ಕೆ, ಇದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡುವುದಕ್ಕೆ ಅದಕ್ಕೆ ಈಕ್ವಲ್ ಆಗಿರುವಂತಹ ಬೇರೆಯವರನ್ನು ಹೈಯರ್ ಮಾಡಬೇಕಾಗಿದೆ. ಆಲ್ಮೋಸ್ಟ್ ಎರಡು ಕೂಡ ಒಂದೇ ಕಾಸ್ಟ್ ಆಗಿದೆ ಎಂಬುದಾಗಿ ಅವರು ಹೇಳಿದ್ದಾರೆ. ಆದರೆ ಇದಕ್ಕೆ ಹಾಗೆ ಆಪೋಸಿಟ್ ಆಗಿ ಮೈಕ್ರೋಸಾಫ್ಟ್ ಒಂದು ಕೆಲಸ ಮಾಡಿದೆ. ಅವರನ್ನು ನೋಡುವುದಾದ್ರೆ ಹದಿನೈದು ಸಾವಿರ ಜನರನ್ನು ಲೇ ಆಫ್ ಮಾಡಿದ್ದಾರೆ. ಅಂದ್ರೆ ಹದಿನೈದು ಸಾವಿರ ಜನರನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ. ಅವ್ರು ಏನ್ ಹೇಳುತ್ತಾರೆ ಅಂದ್ರೆ ಎ I ಆಳ್ವಿಕೆ ಬರಲು ಆರಂಭವಾಗಿದೆ, ಅದು ಈಗಾಗಲೇ ಅನೇಕರ ಕೆಲಸವನ್ನು ತಾನೇ ಮಾಡುವುದಕ್ಕೆ ಆರಂಭಿಸಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರುವಂತಹ ದಿವಸಗಳಲ್ಲಿ ಅವ್ರು ಹೇಳಿರುವಂತಹ ವರ್ಡ್ ಬಹಳ ಇಂಪಾರ್ಟೆಂಟ್, ಎ I dominance, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಳ್ವಿಕೆ ಮನುಷ್ಯರ ಮೇಲೆ ಬರುತ್ತದೆ. ನಾವು ಈಗಲೇ ಅದಕ್ಕೆ ಸಿದ್ಧ ಮಾಡುತ್ತಿದ್ದೇವೆ. ಬರುವಂತಹ ದಿನಗಳಲ್ಲಿ ಇದು ಬಹಳ ಮುಖ್ಯವಾದ ಕಾರ್ಯವನ್ನು ತರುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಪ್ರಕಟಣೆ ಹದಿಮೂರು ಹದಿನೈದರಲ್ಲಿ ಹೇಳಲ್ಪಟ್ಟಂತಹ ನೋಡುತ್ತದೆ, ಮಾತಾಡುತ್ತದೆ, ಕೊಲೆ ಮಾಡುತ್ತದೆ, ಆ ರೀತಿಯಾಗಿರುವಂತಹ ಆ ಎ I technology, ಆ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯ ಅದಕ್ಕೆ ಕೊಡಲ್ಪಟ್ಟಿತ್ತು. ಅದು ಈಗ ನಮ್ಮ ಕಣ್ಮುಂದೆ ರೆಡಿಯಾಗಿ ಇದೆ. ಮನುಷ್ಯನನ್ನು ಎದುರಿಸುವುದಕ್ಕೆ ಆರಂಭಿಸಿದೆ, ಮನುಷ್ಯನನ್ನು ಕಂಟ್ರೋಲ್ ಮಾಡುವುದಕ್ಕೆ ಆರಂಭಿಸಿದೆ, ಅದರ ಸರ್ವಾಧಿಕಾರ ಬುದ್ಧಿಯನ್ನು ತೋರಿಸುವುದಕ್ಕೆ ಆರಂಭಿಸಿದೆ. ಕಡೆಯದಾಗಿ ಈ ಎ I ಟೆಕ್ನಾಲಜಿಯ ಒಂದು ಮಿಕ್ಸರ್ ಆಗಿ ಅಥವಾ ಅದರೊಂದಿಗೆ ಇದ್ದು ಕಂಟ್ರೋಲ್ ಮಾಡುವಂತ ಒಂದು ವ್ಯಕ್ತಿಯಾಗಿ ಆಂಟಿಕ್ರೈಸ್ಟ್ ಪ್ರಕಟವಾಗಬಹುದು. ಈ ಆಂಟಿಕ್ರೈಸ್ಟ್ ಕುರಿತಾಗಿ, ಎ I ಕುರಿತಾಗಿ ಇನ್ನೂ ಅನೇಕ ನ್ಯೂಸ್ ಇದೆ. ಕರ್ತನ ಚಿತ್ತವಾದರೆ ಬರುವಂತಹ ಸಂಚಿಕೆಯಲ್ಲಿ ಇದರ ಕುರಿತಾಗಿ ಹೇಳುತ್ತೇವೆ. ಆದರೆ ಒಂದನ್ನು ಮಾತ್ರ ಅರ್ಥ ಮಾಡಿಕೊಳ್ಳಿ, ಆ ಏಳು ವರ್ಷದಲ್ಲಿ ಬರಬೇಕಾಗಿರುವಂತಹ, ಯಹೂದ್ಯರ ಮಧ್ಯದಲ್ಲಿ ಬರಬೇಕಾಗಿರುವಂತಹ ದೇವಾಲಯದ ಕುರಿತಾದ ಮುಖ್ಯವಾದ ಅಪ್ಡೇಟ್ ಈಗ ನಡೆದಿದೆ. ಅದೇ ಏಳು ವರ್ಷದಲ್ಲಿ ಅಂತ್ಯಕ್ರಿಸ್ತನ ಆಳ್ವಿಕೆಯಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂತದ್ದು ಕೂಡ ಈಗ ಸಿದ್ಧವಾಗಿದೆ. ಇದೆರಡನ್ನು ಇಟ್ಟುಕೊಂಡು ಸಭೆ ನಾವು ಮಾಡಬೇಕಾದಂತ ಕೆಲಸ ಏನ್ ಗೊತ್ತಾ? ಇದರಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು, ಹೇಗೆ ಓವರ್ಕಮ್ ಮಾಡಬೇಕು, ಎ ಅಲ್ಲಿ ನಾವು ಏನ್ ಮಾಡಬೇಕು, ಈ ಕೆಂದಾಕಳು ಬೇರೆ ಬಂದಿದೆ, ಏನ್ ಮಾಡೋದು, ಇದರ ಕುರಿತಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಇವೆಲ್ಲವೂ ಕೂಡ ಮುಂದೆ ಬರುವಂತಹ ಸೂಚನೆಗಳು. ಈ ಸೂಚನೆಗಳು ಕಾಣುವಾಗ ನಿಮಗೆ ಒಂದು ಗೊತ್ತಾಗಬೇಕು, ಇದೆಲ್ಲ ಯೇಸು ಹೇಳಿದ ಹಾಗೆ ಆಗಿ ನಡೆಯುತ್ತಾ ಇದೆ ಅಂದರೆ. ಇದರ ನಡುವೆ ಅವರು ಹೇಳಿದ್ರು, ಇವೆಲ್ಲವೂ ಕೂಡ ಸಂಭವಿಸುವಾಗ ಲೂಕ ಇಪ್ಪತ್ತೊಂದು ಇಪ್ಪತ್ತೆಂಟರಲ್ಲಿ ದೇವರು ಸ್ಪಷ್ಟವಾಗಿ ಹೇಳುತ್ತಾರೆ, ಆದರೆ ಇವು ಸಂಭವಿಸುವುದಕ್ಕೆ ತೊಡಗುವಾಗ ಮೇಲಕ್ಕೆ ನೋಡಿರಿ, ನಿಮ್ಮ ತಲೆ ಎತ್ತಿರಿ, ನಿಮ್ಮ ಬಿಡುಗಡೆಯು ಸಮೀಪವಾಗಿದೆ. ದೇವರು ಅತಿ ಶೀಘ್ರವಾಗಿ ಬರಲಿದ್ದಾರೆ. ಮತ್ತೆ ಮತ್ತೆ ಹೇಳುತ್ತಿದ್ದೇವೆ, ನೋಹನು ಹೇಳಿದ ಹಾಗೆ ಮತ್ತೆ ಮತ್ತೆ ನಾವು ನಿಮಗೆ ಹೇಳುತ್ತೇವೆ, ಯೇಸು ಕ್ರಿಸ್ತನ ಬರುವಿಕೆ ಬಹಳ ಸಮೀಪ. ಇನಿ ಸಿದ್ಧವಾಗಿರಿ, ಕುಟುಂಬವಾಗಿ ಸಿದ್ಧವಾಗಿರಿ. ಕ್ರಿಸ್ತನ ಬರುವಿಕೆ ಇನ್ನೂ ತಡವಾಗುವುದಿಲ್ಲ. ಕರ್ತನ ಚಿತ್ತವಾದರೆ ಅವರು ನಮ್ಮ ಕಾಲದಲ್ಲೇ ಬರುವುದಕ್ಕೆ ಅವಕಾಶವಿದೆ. ಅವರು ಬರುವಂತಹ ದಿನವೋ ಗಳಿಗೆಯೋ ಯಾರಿಗೂ ಗೊತ್ತಿಲ್ಲ. ಎದುರು ನೋಡುತ್ತಿದ್ದೇವೆ. ಬರುವಿಕೆ ತಡವಾದರೆ ಮತ್ತೆ ನಾವು ಇದೇ ಕಾರ್ಯಕ್ರಮದ ಇನ್ನೊಂದು ಸಂಚಿಕೆ ನಿಮ್ಮನ್ನು ಸಂಧಿಸುತ್ತೇವೆ. God bless you.